ಎಲ್ರಿಗೂ ನಮಸ್ಕಾರ. Doctor Ramesh Krishna, Dean and Director, Bangalore Medical College. ನನ್ನ ಜೊತೆ doctor Savita, medical superintendent, Vanivilas hospital ಮತ್ತು doctor Sahana, H O D paediatrics ಇದ್ದಾರೆ. ಇವತ್ತು World Breast Feeding Week celebrate ಮಾಡ್ತಾ ಇದ್ವಿ ವಾಣಿವಿಲಾಸ ಆಸ್ಪತ್ರೆಯಲ್ಲಿ, ಬೆಂಗಳೂರು ಮೆಡಿಕಲ್ ಕಾಲೇಜಲ್ಲಿ. ಸೊ ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಬ್ರೆಸ್ಟ್ ಫೀಡಿಂಗು ಬಹಳ ಇಂಪಾರ್ಟೆಂಟು. ಸೊ ಮಕ್ಳಿಗೆ, ಮಗುಗಾಗಲಿ ಅಥವಾ ತಾಯಿಗಾಗಲಿ ಎಲ್ಲರಿಗೂ ಬಹಳ ಇಂಪಾರ್ಟೆಂಟ್ ಇರುತ್ತೆ. ಸೊ ಅದು ಅದರಿಂದ ಮಗು ಹೆಲ್ತ್ಗಾಗಲಿ, ಬೇರೆ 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 ಥರ ಕಾಯಿಲೆ, ಡಯಾಬಿಟಿಸ್ ಆಗಲಿ, ಡಯರಿಯಾ ಆಗಲಿ, ಬೇರೆ ಬೇರೆ ಥರ ಕಾಯಿಲೆಗಳನ್ನ ಪ್ರಿವೆಂಟ್ ಮಾಡುತ್ತೆ. ಸೊ ಎಲ್ಲರಿಗೂ ಗೊತ್ತು ಇದ್ರ ವಿಷಯ. ಬಟ್ ಅಂದ್ರೂ ಈ ವಾರ ಬ್ರೆಸ್ಟ್ ಫೀಡಿಂಗ್ ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೆ ಸೊ ಈ ಕ- ಕಾರ್ಯಕ್ರಮ ಬಿ ಎಮ್ ಸಿ ಮತ್ತು ವಾಣಿವಿಲಾಸಲ್ಲಿ ನಮ್ಮ Youth Red Cross Society Society of B M C, so ಇವ್ರ ಕಡೆಯಿಂದ ನಾವು ಮಾಡ್ತಾ ಇದ್ದೀವಿ. ಸೊ ಇದರಲ್ಲಿ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿ ಈ ಪ್ರೋಗ್ರಾಮ್ನ ಸಕ್ಸಸ್ಫುಲ್ ಮಾಡಬೇಕು ಅಂತ ಕೇಳ್ಕೊತೀನಿ. And congratulations and thank you all for supporting this program. Thank you very much.
ಸ್ತನ್ಯಪಾನದ ಬಗ್ಗೆ ಜಾಗೃತಿ ಮೂಡಿಸ್ಲಿಕ್ಕೆ ಆಗಸ್ಟ್ ಒಂದರಿಂದ ಏಳನೇ ತಾರೀಕನ್ನ ಸ್ತನ್ಯಪಾನ ಸಪ್ತಾಹ ಅಂತ ಆಚರಿಸ್ತಾ ಇದ್ದೀವಿ. ಇದು ಡಬ್ಲ್ಯೂ ಎಚ್ ಒ ಮತ್ತೆ ವಾಬಾಯಿಂದ ನ- ಸಾವಿರದ ಒಂಬೈನೂರ ತೊಂಬತ್ತರಿಂದ ಈ ತರ ಆ, ಈ ಪ- ಕಾರ್ಯಕ್ರಮ ನಡೀತಾ ಇದೆ. ಇವ- ಇಲ್ಲಿ ಇವತ್ತು ಒಂದು ಪ್ರತಿಜ್ಞೆ ತಗೊಂಡು, ಅಂದ್ರೆ ನಾವೆಲ್ಲರೂ ಸ್ತನ್ಯಪಾನ, ಇದು ತಾಯಿ ತಾಯಂದ್ರಿಗೆ ಸ್ತನ್ಯಪಾನ ಮಾಡಬೇಕು ಅಂತ ಅದ್ರ ಬಗ್ಗೆ ಆ, ಅರಿವು ಮೂಡಿಸ್ಲಿಕ್ಕೆ ಅಂತ ಒಂದು ಜಾಥಾ ಮಾಡ್ತಾ ಇದ್ದೀವಿ. ಇನ್ನ ಅಂದ್ರೆ ಈ ವರ್ಷದ ಇಪ್ಪತ್ನಾಲ್ಕನೇ ಇಸ್ವಿದ ಥೀಮ್ ಏನಪ್ಪಾ ಅಂದ್ರೆ, ಸ್ತನ್ಯಪಾನ ಸಪ್ತಾಹದ ಥೀಮ್ ಅಂತಂದ್ರೆ "Closing the gap, breast feeding support for all" ಅಂತ. ಇದು ಅಂದ್ರೆ ಪ್ರತಿಯೊಬ್ಬರು, ಅಂದ್ರೆ ಇದು ಸ್ತನ್ಯಪಾನ ಮಾಡಿಸ್ಲಿಕ್ಕೆ ಕುಟುಂಬದ, ಸಮಾಜದ ಮತ್ತೆ ಆರೋಗ್ಯ ಕಾರ್ಯಕರ್ತರ ಪ್ರತಿಯೊಬ್ಬರ ಬೆಂಬಲ ತಾಯಂದಿರಿಗೆ ಇದೆ ಅಂತ ಈ ಶೀರ್ಷಿಕೆ ಅಡಿಯಲ್ಲಿ ನಾವು ಅದನ್ನ ಎಲ್ಲರಿಗೂ ಮನವರಿಕೆ ಮಾಡಿಕೊಡ್ತಾ ಇದ್ದೀವಿ.
ಈ ವಿಶ್ವ ಆ, ಸ್ತನ್ಯಪಾನ ಸಪ್ತಾಹ ಇದರಿಂದ, ಸೊ ಇದು ಆಗಸ್ಟ್ ಫಸ್ಟ್ ವೀಕ್ ಸೆಲೆಬ್ರೇಟ್ ಮಾಡಿದ್ರು ಸಹ ದಿನ ಮಕ್ಕಳು ಹುಟ್ಟುತ್ತಾರೆ, ವರ್ಷ ಇಡೀ ಇದು ಸ್ತನ್ಯಪಾನ ಸಪ್ತಾಹ ಥರನೇ ಆಚರಿಸ್ಬೇಕಾಗತ್ತೆ. ಒಂದು ಮಗು ಹುಟ್ಟಿದ ಒಂದು ಗಂಟೆ ಒಳಗೆ ಹಾಲನ್ನ ಎಲ್ಲೇ ಹುಟ್ಲಿ, ದೊಡ್ಡ ಹಾಸ್ಪಿಟ್ಲು ಚಿಕ್ಕ ಹಾಸ್ಪಿಟ್ಲು ಎಲ್ಲೇ ಹುಟ್ಲಿ ಸಹ ಒಂದು ಗಂಟೆ ಒಳಗೆ ಇನಿಷಿಯೇಷನ್ ಅಂದ್ರೆ ಎದೆ ಹಾಲು ಉಣಿಸಬೇಕು. ಮತ್ತು ಎಕ್ಸ್ಕ್ಲೂಸಿವ್ ಬ್ರೆಸ್ಟ್ ಫೀಡಿಂಗ್ ಅಂತ ಹೇಳ್ತೀವಿ, ಆರು ತಿಂಗಳವರೆಗೂ ಕೊಟ್ಟು ಮತ್ತೆ continued breast feeding till two years, ಎರಡು ವರ್ಷಕ್ಕೂ ಮೇಲ್ಪಟ್ಟು ಬೇರೆ ಪೂರಕ ಆಹಾರದ ಜೊತೆಗೆ ಎದೆ ಹಾಲು ಕಂಟಿನ್ಯೂ ಮಾಡಬೇಕು ಅಂತ ಇದು ಎಲ್ಲರಿಗೂ ಮನವಿ. ಮತ್ತೆ ಗ್ಯಾಪ್ಸ್ ಇರುತ್ತೆ, ಎಲ್ಲ ತಾಯಂದಿರಿಗೂ ಕುಡಿಸ್ಬೇಕು ಅನ್ನೋದು ಇದು ರೈಟ್.
ವಿಶೇಷವಾಗಿ ಇವತ್ತು ನಾವೆಲ್ಲ ಈ ವರ್ಷದ ಸ್ತನ್ಯಪಾನ ಸಪ್ತಾಹವನ್ನು ಆಚರಣೆ ಮಾಡೋದಕ್ಕೆ ಸೇರ್ಕೊಂಡಿದ್ದೀವಿ. ಈಗಾಗಲೇ ನಾವು ತಮಗೆಲ್ಲ ತಿಳಿದಾಗೆ ಈ ವರ್ಷದ ಘೋಷವಾಕ್ಯ ಕೊರತೆಗಳನ್ನ ಕೊನೆಗೊಳಿಸಿ ಸರ್ವರಿಗೂ ಸಹಿತ ಸ್ತನ್ಯಪಾನದ ಬೆಂಬಲವನ್ನ ಮಾಡಿ ಅಂತ ಹೇಳ್ಬಿಟ್ಟು, ಸಾಮಾಜಿಕ ಬದಲಾವಣೆಗಳಲ್ಲಿ ಆರೋಗ್ಯ ವ್ಯವಸ್ಥೆಯಲ್ಲಿ ಆದಂತಹ ಬದಲಾವಣೆಗಳ ಬದಲಾವಣೆಗಳಿಂದ ಪ್ರತಿಯೊಂದು ನವಜಾತ ಶಿಶುವನ್ನ ತರಬೇತಿ ಹೊಂದಿದಂತಹ ಆರೋಗ್ಯ ಕಾರ್ಯಕರ್ತರು ಇವತ್ತು ಈ ಜಗತ್ತಿಗೆ ಆಹ್ವಾನ ಮಾಡ್ತಾ ಇದ್ದಾರೆ.
ಸ್ತನ್ಯಪಾನವನ್ನು ಬೆಂಬಲಿಸುವ ಪ್ರತಿಜ್ಞೆ. ನಮ್ಮ ಆಸ್ಪತ್ರೆಯಲ್ಲಿ ಹೆರಿಗೆ ಸೇವೆಗಳಿಗೆ ದಾಖಲಾಗುವ ಎಲ್ಲ ತಾಯಂದಿರಿಗೆ ಸ್ತನ್ಯಪಾನವನ್ನು ಸಕ್ರಿಯವಾಗಿ ಬೆಂಬಲಿಸಲು ನಾನು ಬದ್ಧನಾಗಿದ್ದೇನೆ. ನಮ್ಮ ಆಸ್ಪತ್ರೆಯಲ್ಲಿ ಸ್ತನ್ಯಪಾನವನ್ನು ರಕ್ಷಿಸಲು, ಉತ್ತೇಜಿಸಲು ಮತ್ತು ಬೆಂಬಲಿಸಲು ನನ್ನ ಕಡೆಯಿಂದ ಸಾಧ್ಯವಿರುವ ಎಲ್ಲ ಪ್ರಯತ್ನಗಳನ್ನು ಮಾಡುತ್ತೇನೆ. ಸಾಮಾನ್ಯ ಮತ್ತು ಸಿಸೇರಿಯನ್ ಹೆರಿಗೆಗಳೆರಡರಲ್ಲೂ ಜನಿಸಿದ ಒಂದು ಗಂಟೆಯೊಳಗೆ ಸ್ತನ್ಯಪಾನವನ್ನು ಪ್ರಾರಂಭಿಸಲು, ಕಾಂಗರೂ ಮದರ್ ಆರೈಕೆ ನೀಡಲು ಎಲ್ಲ ತಾಯಂದಿರಿಗೆ ಬೆಂಬಲ ನೀಡುತ್ತೇನೆ. ಹಾಗೂ ಹಾಲುಣಿಸುವ ಮುನ್ನ ಇತರೆ ಯಾವುದೇ ಪೂರ್ವ ಆಹಾರಗಳ ಪ್ರಚಾರ ಮಾಡುವುದಿಲ್ಲ ಎಂದು ನಾನು ಪ್ರತಿಜ್ಞೆ ಮಾಡುತ್ತೇನೆ. ಪ್ರಸವ ನಂತರದ ಆರೈಕೆಯಲ್ಲಿ ಆಸ್ಪತ್ರೆಯಲ್ಲಿದ್ದಾಗ ಕಡ್ಡಾಯವಾಗಿ ಆರು ತಿಂಗಳು ಸಂಪೂರ್ಣ ಸ್ತನ್ಯಪಾನವನ್ನು ಅಭ್ಯಾಸ ಮಾಡಲು ತಾಯಂದಿರಿಗೆ ಬೆಂಬಲ ನೀಡುತ್ತೇನೆ ಎಂದು ನಾನು ಪ್ರತಿಜ್ಞೆ ಮಾಡುತ್ತೇನೆ.